ನೀವೇನು ಊಟ ಮಾಡಿದ್ರಿ? ಸೋನು ಸಿಸ್ಟರ್ ಬಂದ್ರು, ಹಾಯ್ ಸಿಸ್ಟರ್ ಅಂತ. ಹಾಯ್ ಸೋನು ಸಿಸ್ಟರ್, ಊಟ ಆಯ್ತಾ? ಕಾಫಿ ಆಯ್ತಾ? Like done, thank you Preethi sister. Sulochana sister, thank you. ನಾನು ಇವತ್ತು ಉಪವಾಸ ಇದ್ದೀನಿ. ಯಾಕೆ ಯಾಕೆ ಮಣಿ ಬ್ರದರ್, ಯಾಕೆ ಉಪವಾಸ ಇದ್ದೀರಾ? ಯಾಕೆ, ಏನಾಯ್ತು? Sonu sister like done, thank you Sonu sister. Sulochana sister thank you. Veena sister ಬಂದ್ರು, ಹಾಯ್ ಅಂತ. ಹಾಯ್ ವೀಣಾ ಸಿಸ್ಟರ್, ನಿಮ್ಮ ಲೈವಲ್ಲಿ ಕಮೆಂಟ್ ಶೋ ಆಗ್ತಾ ಇಲ್ಲ, ಪ್ಲೀಸ್ ಬ್ಲೂ ಕೊಡಿ. ಊಟ ಆಯ್ತಾ? ಕಾಫಿ ಆಯ್ತಾ? ಏನು ಊಟ ಮಾಡಿದ್ರಿ Sonu sister, Mani brother, Veena sister ಮತ್ತೆ ಇನ್ನೊಬ್ರು ಯಾರೋ ಇದ್ರಲ್ಲಪ್ಪ, ಪ್ರೀತಿ ಸಿಸ್ಟರ್. ಸ್ವಲ್ಪ ತಿಂದೆ ಅಷ್ಟೇ. ಉಪವಾಸ ಮಾಡೋರು ಯಾರಾದ್ರೂ ಸ್ವಲ್ಪ ತಿಂತಾರಾ? ಸ್ವಲ್ಪನೂ ತಿನ್ಬಾರ್ದು, ನೀರ್ನು ಕುಡಿಬಾರ್ದು ಉಪವಾಸ ಮಾಡೋರು. 6:30ಕ್ಕೆ ಲೈವ್ ಇದೆ, ಬನ್ನಿ. ನಾನು ಲೈವ್ ಬಂದ್ರೆ ನಿಮ್ಮ ಕಮೆಂಟ್ ಇದು ಲೈವಲ್ಲಿ ಕಮೆಂಟೇ ಶೋ ಆಗಲ್ಲ. Veena sister, Sonu sister thank you. Sulochana sister thank you. Okay sister ಅಂತಿದ್ದಾರೆ. 18 ಲೈಕ್ ಆಗಲೇ ಕೊಟ್ಟೆ ಮಮತ ನಾನು. Thank you, thank you Mani brother, thank you so much. Sulochana sister thank you. Sonu sister thank you. ಬನ್ನಿ ಟುಡೇ ಮಣಿ ಸರ್ ಹಾಯ್ ಅಂತಿದ್ದಾರೆ ವೀಣಾ ಸಿಸ್ಟರ್. ಮಣಿ ಸರ್ ಅಂತೆ, Mani sir like done sister, thank you, thank you Veena sister, thank you so much. ನಾಲ್ಕು ಜನ ಇಡಲಿ ಇತ್ಕೊಂಡು ಅದು ಏನು ಮಾಡ್ತಿದ್ದಾರೆ ಏನು ಒಂದು ಅರ್ಥ ಆಗ್ತಾ ಇಲ್ಲ ಕಣಪ್ಪ. ಒಂದಿನ ಲೈವ್ಗೆ ಹೋಗ್ಲಿಲ್ಲ ಅಂದ್ರೆ ಯಾರು ಬರಲ್ಲ ನಮ್ಮ ಲೈವ್ಗೆ. Sonu sister thank you, thank you so much. Sonu sister, ಏನು ಅಡುಗೆ ಮಾಡಿದ್ರಿ ಇವತ್ತು? ಮಣಿ ಚಿಕ್ಕವರ? ಹೌದೌದು, ಚಿಕ್ಕವರೇ ಇರಬೇಕು ಅನ್ಸುತ್ತೆ ವೀಣಾ ಸಿಸ್ಟರ್, ನನಗೂ ಗೊತ್ತಿಲ್ಲ ಎಷ್ಟು ಏಜ್ ಕೇಳಿ. ಮಣಿ ಬ್ರದರ್ ಇದ್ದೀರಾ? ಕೆಲಸ ಇರ್ಬೇಕು ಅನ್ಸುತ್ತೆ, ಓ ಗೊತ್ತಿಲ್ಲ ಎಷ್ಟು ಏಜ್ ಅಂತ. ಓಕೆ ಅಂತಿದ್ದಾರೆ ವೀಣಾ ಸಿಸ್ಟರ್. ಬ್ಲೂ ಕೊಟ್ಟಿದ್ದೀರಾ? 8 PM ಲೈವಿಗೆ ಬನ್ನಿ. ಬರ್ತೀನಿ ಬರ್ತೀನಿ, ಖಂಡಿತ ಬರ್ತೀನಿ ಸೋನು ಸಿಸ್ಟರ್, ಬರ್ತೀನಿ. ಅಲ್ಹಮ್ದುಲ್ಲಾ ಬ್ರದರ್ ಬಂದ್ರು. ವೀಣಾ ಹಾಯ್ ಅಂತ. ಲೈಕ್ ಕೊಟ್ಟಿಲ್ಲ ಅಂದ್ರೆ ಲೈಕ್ ಕೊಡಿ. ಅಲ್ಹಮ್ದುಲ್ಲಾ ಬ್ರದರ್, ಊಟ ಆಯ್ತಾ? ಕಾಫಿ ಆಯ್ತಾ? ಏನು ಊಟ ಮಾಡಿದ್ರಿ? ಸೋನು ಹಾಯ್ ಅಂತಾರೆ. Thank you so much. ಅಲ್ಹಮ್ದುಲ್ಲಾ brother, like ಕೊಟ್ಟಿಲ್ಲ ಅಂದ್ರೆ ಲೈಕ್ ಕೊಡಿ. ಏನು ಊಟ ಮಾಡಿದ್ರಿ? ಯಾರಿದ್ದೀರಾ ಮೂರ್ ಜನ ಇಡಲಿ ಲೈಕ್ ಕೊಟ್ಟು ಕಮೆಂಟ್ ಹಾಕಿ. ಹ್ಞೂ ಅಂತಿದ್ದಾರೆ. Sister thank you so much. Ayyappa Rama, ಯಾರು ಬರಲ್ಲ.
ಯಾರಿದ್ದೀರಾ ನಾಲ್ಕು ಜನ ಇಡಲಿ, ಲೈಕ್ ಕೊಟ್ಟು ಕಮೆಂಟ್ ಹಾಕಿ ಪ್ಲೀಸ್. ಅಯ್ಯಪ್ಪ, ಎರಡು ಕಮೆಂಟ್ ಹಾಕ್ತಾರೆ ಹೋಗ್ತಾರೆ. ದೊಡ್ಡ ತಟ್ಟೆಯಲ್ಲಿ ರೈಸ್, ಚಿಕನ್, ಸಾಂಬಾರ್, 6 ಹಪ್ಪಳ, 10 ಬಾಳೆಹಣ್ಣು, 4 ತರ ಪಲ್ಯ ಇಷ್ಟು ತಿಂದಿದ್ದು ಮಮತಾ. ತುಂಬಾ ಹೊಟ್ಟೆ ಹಸಿತಾ ಇದೆ, ಉಪವಾಸ ಇದ್ದೀನಿ ನಾನು. ಅಯ್ಯಪ್ಪ, ಏನ್ ಬ್ರದರ್ ಇಷ್ಟೊಂದು ತಿಂದ್ಬಿಟ್ಟು ಇನ್ನೂ ಹೊಟ್ಟೆ ಹಸಿತಾ ಇದೆ ಅಂತೀರಲ್ಲ, ಅದು ಅಲ್ದೆ ಸ್ವಲ್ಪ ತಿಂದಿರಲ್ಲ, ಇಷ್ಟೇ ಸಾಕಲ್ವಾ? ಅದನ್ನೇ ತಿನ್ನಕ್ ಆಗಲ್ಲ. ಒಂದ್ ಮುದ್ದೆ ತಿನ್ನೋದೇ ಕಷ್ಟ, ಅದ್ರಲ್ಲಿ ನಾಲ್ಕ್ ಮುದ್ದೆ ತಿಂದ್ರ ನಿಜವಾಗ್ಲು ಸುಳ್ಳು ಎಲ್ಲ. ಯಾರಿದ್ದೀರಾ ನಾಲ್ಕು ಜನ ಇಡಲಿ ಯಪ್ಪ, ಯಾರಿದ್ದೀರಾ ಲೈಕ್ ಕೊಟ್ಟು ಕಮೆಂಟ್ ಹಾಕಿ.
ಅದಕ್ಕೆ ಸ್ನಾನ ಮಾಡಿಲ್ಲ.
5 ಜನ ಇದ್ದೀರಾ ಐಡಲಿ, ಪ್ಲೀಸ್ ಲೈಕ್ ಕೊಟ್ಟು ಕಮೆಂಟ್ ಹಾಕಿ. ಯಾರಿದ್ದೀರಾ ಐಡಲಿ? ಯಾಕೆ
ಬೆಳಿಗ್ಗೆ ಸ್ನಾನ ಮಾಡಿಲ್ವಾ?
ಅಯ್ಯಪ್ಪ, ಮೇಲೆ ಕುತ್ಕೊಂಡು ಏನ್ ಮಾಡ್ತಾ ಇದ್ದೀರಾ ಎಲ್ಲ?